ತಮಗೆಲ್ಲ ನವೋದಯ ತರಬೇತಿ ಕ್ಲಾಸಿಗೆ ಸ್ವಾಗತ. ಇವತ್ತಿನ ದಿನ ನಾವು ಅವಿಭಾಜ್ಯ ಸಂಖ್ಯೆಗಳ ಮೇಲಿನ ಸಮಸ್ಯೆಗಳು, ಮುಂದುವರೆದಿರುವಂಥ ಸಮಸ್ಯೆಗಳನ್ನು ನೋಡೋಣ. ಮೊದಲನೇದು ನೋಡಿ ಸಮಸ್ಯೆ. ಆಲ್ರೆಡಿ ಅವಿಭಾಜ್ಯ ಸಂಖ್ಯೆಗಳ ಮೇಲಿನ ಸಮಸ್ಯೆಗಳನ್ನು ಮಾಡಿದ್ದೇವೆ, ಅದಕ್ಕೆ ಮುಂದುವರೆದಿರುವಂತಹ ಭಾಗ ಇದು. ಮೊದಲನೇ ಪ್ರಶ್ನೆ ನೋಡಿ, ಕಾಣಿಸ್ತಾ ಇದೆಯಲ್ಲ? ಯಾವ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ 80 ಬರುತ್ತದೆ ಅಂತ ಒಂದು ಪ್ರಶ್ನೆ ಇದೆ. ಅದರಲ್ಲಿ 4 ಆಪ್ಷನ್ಸ್ ಕೊಟ್ಟಿದ್ದಾರೆ, ಎ ಬಿ ಸಿ ಡಿ. ಅಂದ್ರೆ ಯಾವ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ, ಗುಣಲಬ್ಧ ಅಂದ್ರೆ ಗುಣಾಕಾರ ಮಾಡಬೇಕು ಕೊಟ್ಟಂತ ಅವಿಭಾಜ್ಯ ಸಂಖ್ಯೆಗಳನ್ನ. ಉತ್ತರ ಎಷ್ಟು ಬರಬೇಕು? 80 ಬರಬೇಕು. ಒಂದ್ಸಾರಿ ಟೆಸ್ಟ್ ಮಾಡಿ ನೋಡೋಣ. ಸರಿ, ಹೀಗೆ ಗುಣಿಸ್ಬೇಕು. 2 2 4, 4 2 8, 8 2 16. ಇದು ಬರಲಿಲ್ಲ, 80 ಬರಬೇಕು. ಇದು ನೋಡೋಣ. 2 2 4, 4 5 20, 25 100. ಇದು ಸಹಿತ ಬರಲಿಲ್ಲ. ನೆಕ್ಸ್ಟ್ ಇದು ನೋಡಿ, 2 2 4, 4 2 8, 8 5 40, ಇದು ಸಹಿತ ಬರಲಿಲ್ಲ. 2 2 4, 4 2 8, 8 2 16, 16 5 80. ಡಿ ಅನ್ನೋದು ಏನಪ್ಪ ಅಂತಂದ್ರೆ ಸರಿಯಾದಂತರ ಉತ್ತರ, 80 ಬಂತು ಇದರ ಉತ್ತರ. ಸೊ ಇದು ಏನಪ್ಪ ಅಂದ್ರೆ ಡಿ ಸರಿಯಾಗಿದೆ ಅಂತ. ಸೊ ಈ ರೀತಿಯಾಗಿ ಫೈಂಡ್ ಔಟ್ ಮಾಡ್ಬೇಕು ನಾವು. ಇದ್ರ ಮುಂದಿನ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ, 105 ಗುಣಲಬ್ಧ ಹೊಂದಿರುವ ಅವಿಭಾಜ್ಯ ಸಂಖ್ಯೆಗಳು. ಇಲ್ಲಿ ಕೊಟ್ಟಿದ್ದಾರೆ, 4 ಆಪ್ಷನ್ಸ್ ಕೊಟ್ಟಿದ್ದಾರೆ. 105 ಗುಣಲಬ್ಧ ಹೊಂದಿರಬೇಕು. ಮೇಲಿನ ಪ್ರಶ್ನೆ ರೀತಿಯಲ್ಲೇ ಎರಡನೇ ಪ್ರಶ್ನೆ ಇದೆ. ಅಂದ್ರೆ ಇವನು ಗುಣಾಕಾರ ಮಾಡಿ ನೋಡ್ಬೇಕು ನಾವು, ಟೆಸ್ಟ್ ಮಾಡ್ತಾ ಹೋಗೋಣ. ಮೊದಲನೇದು ಏನು ನೋಡೋಣ. 5ನ 5ಕ್ಕೆ ಗುಣಿಸಿದ್ರೆ ಎಷ್ಟು? 5 5 25. 25ನ 17 ಗುಣಿಸಿದ್ರೆ, 25ನ್ನು 17ಕ್ಕೆ ಗುಣಿಸಿದ್ರೆ ನೋಡಿ, 17 5 85, ದಶಕ 8, 17 2 34, 8 42, 4 25 ಬಂತು. ಉತ್ತರ 105 ಅಂತ ಕೊಟ್ಟಿದ್ದಾರೆ. ಇದು ತಪ್ಪು. ಸರಿ, ಬಿ ನೋಡಿ, 5 5 25, 25 7 175, 175 ಮೂರ್ಲೆ 175 ಮೂರ್ಲೆ ನೋಡಿ, 3 5 15, ದಶಕ 1, 3 7 21, 1 22, ದಶಕ 2, 3 3 4 5, 525 ಬಂತು. ಸೊ ಇದು ತಪ್ಪು. ಅಂದರೆ 105 ಮೇಲೆ ಏನಾದರೂ ಬಂತಂದ್ರೆ ಮುಂದೆ ಮಾಡುವಂಥ ಅವಶ್ಯಕತೆ ಇಲ್ಲ ಅಲ್ವಾ? ನೆಕ್ಸ್ಟ್ ನೋಡಿ, 5 ಮೂರ್ಲೆ 15, ಇದನ್ನು ಗುಣಿಸಿ 5 ಮೂರ್ಲೆ 15, 15 7 105. ಅವ್ರು ಕೊಟ್ಟಿರೋದು 105 ಗುಣಲಬ್ಧ ಅಲ್ವಾ? ಹಾಗಾದರೆ ಸಿ ಅನ್ನೋದು ಏನಪ್ಪ ಅಂದರೆ ಸರಿಯಾದಂಥ ಉತ್ತರ. ಇದು ನೋಡಿ, 5 7 35, 35 ಮೂರ್ಲೆ 105, 105 ಮೂರ್ಲೆ 315 ಬರುತ್ತೆ. ಸೊ ಹೀಗಾಗಿ 105 ಮೇಲೆ ಹೋದರೆ ಮುಂದೆ ಗುಣಿಸುವಂಥ ಅವಶ್ಯಕತೆ ಇಲ್ಲ. ಹೀಗಾಗಿ ಸಿ ಅನ್ನೋದು ಏನಪ್ಪ ಅಂದರೆ ಸರಿಯಾದಂಥ ಉತ್ತರ, ಗುಣಲಬ್ಧ ಹೊಂದಿರುವಂಥ ಸಂಖ್ಯೆ. ಈಗ ನೆಕ್ಸ್ಟ್ ನೋಡಿ, ಮೂರನೇ ಒಂದು ಸಮಸ್ಯೆ ನೋಡಿ.
2 2 into 3 into 5 into 7 ಈ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ. ಇವೆಲ್ಲವೂ ಅವಿಭಾಜ್ಯ ಸಂಖ್ಯೆಗಳಿದಾವಲ್ಲ, ಇವುಗಳ ಗುಣಲಬ್ಧ ಎಷ್ಟು ಅಂತ ಕೇಳಿದ್ದಾರೆ. ಗುಣಾಕಾರ ಮಾಡಬೇಕು. ಎರಡು ಮೂರಲೇ ಎಷ್ಟು? ಆರು. ಆರೈದಲೇ 30, ಮೂವತ್ತೇಳಲೆ 210 ಅಲ್ವಾ? ನೋಡಿ, ಇನ್ನೊಂದ್ಸಾರಿ ಹೇಳ್ತೀನಿ ಇದನ್ನು ಗುಣಾಕಾರ. ಎರಡು ಮೂರಲೆ ಆರು ಬಂತು. ಆರು ಬಂದಮೇಲೆ ಆರನ್ನು ಐದು ಗುಣಾಕಾರ ಮಾಡಬೇಕು. ಆರು ಐದು 30. 30 ಬಂದಮೇಲೆ ಸೊನ್ನೆಯನ್ನು ಬಿಡೋಣ, ಮೂರು ಇಟ್ಕೊಳ್ಳೋಣ. ಮೂರು ಏಳೆ 21. ಒಂದು ಸೊನ್ನೆ ಬಿಟ್ಟಿದ್ದೀವಲ್ಲ, ಅದನ್ನು ಬರ್ಕೊಳ್ಬೇಕು. 210 ಬಂತಲ್ವಾ? ಸರಿ, 210 ಎಲ್ಲಿದೆ ನೋಡಿ. Options B is the right. So next ನಾಲ್ಕನೇ ಒಂದು ಲೆಕ್ಕವನ್ನು ನೋಡಿ. ಇಲ್ಲಿ ನೋಡಿ, 24 ಗುಣಲಬ್ಧ ಹೊಂದಿರುವ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ. 24 ಅನ್ನೋದು ಗುಣಲಬ್ಧ ಹೊಂದಿರುವಂತಹ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವನ್ನು ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಈಗ ಕಂಡುಹಿಡಿಬೇಕು. ಸರಿ, 24 ಗುಣಲಬ್ಧ ಅವಿಭಾಜ್ಯ ಸಂಖ್ಯೆಗಳನ್ನು ಗುಣಿಸ್ತಾ ಹೋಗೋಣ. ನೋಡಿ, ಎರಡು ಗುಂಡ್ಲೆ ಎರಡು, ಎರಡು ಎರಡಲೆ ನಾಲ್ಕು, ನಾಲ್ಕನ್ನು ಮತ್ತೆ ಎರಡು ಗುಣಿಸೋಣ, ನಾಲ್ಕು ಎರಡಲೆ ಎಂಟು, ಎಂಟನ್ನು ಮತ್ತೆ ಎಂಟು ಎಷ್ಟಲೆ 24, ಎಂಟು ಮೂರಲೆ 24 ಅಲ್ವಾ? ಸರಿ, ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಮೂರಲೆ 24 ಬಂತು. ಸರಿ, ಅವುಗಳ ಮೊತ್ತ ಅಂತ ಕೇಳಿದ್ದಾರೆ. ಮೊತ್ತ ಅಂದ್ರೆ ಏನು ಮಾಡಬೇಕು? ಕೂಡಿಸ್ಬೇಕು. 2 + 2 + 2 + 3. ಸರಿ, ಕೂಡಿಸಿದಾಗ ಎಷ್ಟು ಬರುತ್ತೆ? ಎರಡು ಎರಡು ನಾಲ್ಕು, ನಾಲ್ಕು ಎರಡು ಆರು, ಆರು ಮೂರು ಒಂಬತ್ತು. ಅವ್ರು ಕೇಳಿದ್ದು ಮೊತ್ತ ಅಲ್ವಾ? ಅವಿಭಾಜ್ಯ ಸಂಖ್ಯೆಗಳ 24 ಗುಣಲಬ್ಧ ಹೊಂದಿರುವ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ 9 ಬಂತು. ಈ ರೀತಿಯಾದಂಥ ಸಮಸ್ಯೆಗಳು ಪರೀಕ್ಷೆಯಲ್ಲಿ ಬರ್ತಾ ಇರ್ತವೆ. ಇದರ ನೆಕ್ಸ್ಟ್ ಅವಧಿ ಹೊಸ ಒಂದು ಚಾಪ್ಟರ್ನ ಸ್ಟಾರ್ಟ್ ಮಾಡೋಣ. ಸೊ ಇದರ ಮೇಲಿನ ಸಮಸ್ಯೆಗಳನ್ನು ನಾನು PDF ಹಾಕ್ತೀನಿ. ತಾವೆಲ್ಲ ಏನಪ್ಪ ಅಂದ್ರೆ ಆ ಲೆಕ್ಕಗಳನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಹೆಚ್ಚು ಪ್ರಾಕ್ಟೀಸ್ ಮಾಡಿದಂತೆ ತಾವೆಲ್ಲ ಏನಪ್ಪ ಅಂತಂದರೆ ಪರ್ಫೆಕ್ಟ್ ಆಗ್ತೀರಿ. ಒಂದು ಉದಾಹರಣೆ ತಿಳಿಸಿದ ಹಾಗೆ ಅದೇ ರೀತಿಯಂಥ ಹಲವಾರು ರೀತಿಯಂಥ ಉದಾಹರಣೆಗಳು ಆ ಒಂದು ಪ್ರಾಕ್ಟೀಸ್ PDF ಫೈಲ್ನಲ್ಲಿ ಇರ್ತಾ ಇದೆ. ಸೊ ಅದಕ್ಕೋಸ್ಕರ ತಾವೆಲ್ಲ ಏನಪ್ಪ ಅಂದ್ರೆ ಆ PDF ಫೈಲನ್ನು ನೋಡಿಕೊಂಡು ಚೆನ್ನಾಗಿ ಬಿಡಿಸ್ಬೇಕು, ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಮುಂದಿನ ಅವಧಿಗೆ ಭೇಟಿಯಾಗೋಣ.